ಬಚ್ಚ ಹುಟ್ಟುತ್ತಾ ನಾವು ನಾಯಕರು ಈ ರಾಜ್ಯಕ್ಕೆ ನ್ಯಾಯ ಕೊಡ್ತಾರೆ. ಮತ್ತು ಒಂದು ಕತ್ತಿಡ್ಕೊಂಡು ರೀಲ್ಸ್ ಮಾಡಿ ನಮಗೆ ಅದ್ರಸಂತ ಕೆಲಸ ಮಾಡ್ತಾರೆ ಬಚ್ಚ. ನಾವು ಅದ್ರ ಮಂದೆಲ್ಲ ನಾವು SC ST ಅಂದ್ರೆ ಸುಡೋವ ಬೆಂಕಿದ್ದಂಗ. ಜಿಲ್ಲಾಧಿಕಾರಿ SP ಇರ್ಲಿ, DSP ಇರ್ಲಿ, CPI ಇರ್ಲಿ, ಪ್ರೀತಿ ಮಾಡ್ತಾರೆ ಕೊಲೆ ಮಾಡಂತ ಕೆಲಸ ಇವತ್ತು ಮುಸಲ್ಮಾನ್ ಬಾಂಧವರು ಯುವಕರು ಮಾಡ್ತಾರೆ. ಎಲ್ಲ ಲಿಂಗನ ಕೊಲೆ ಯಾವ ರೀತಿ ನಾವು ಹೋರಾಟ ಮಾಡಿದ್ವಿ 11 ದಿನ, ಇವತ್ತು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅದೇ ತರ 11 ದಿನ ಹೊತ್ತು ಹೋರಾಟ ಮಾಡಂತ ಕೆಲಸ ನಾವೆಲ್ಲರೂ. ನನ್ನ ಹಿರಿಯ ಅಣ್ಣ ಶಿವನಗೌಡರು, ರಾಜುಗೌಡರು, ಹನುಮಂತಪ್ಪ ನಾಯಕ, ನಮ್ಮ ವಕೀಲರು ಬಹಳಷ್ಟು ಈ ಸಮಾಜ ಇವತ್ತು ಬಂದಂತ ನಮ್ಮ ಗವಿಸಿದ್ದಪ್ಪ ಅಣ್ಣ ತಮ್ಮ ಸೋದರಿಗೆ ನೀವು ನ್ಯಾಯ ಕೊಡ್ಸಕ್ ಬಂದ್ರಲ್ಲ, ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ನಾನು ಅಭಿನಂದನೆ ಹೇಳ್ತೀನಿ ನಾನು. ಯಾಕಂದ್ರೆ ಇವತ್ತಿರಂತ ಸರ್ಕಾರ, ಇವತ್ತಿರಂತ ಅಧಿಕಾರಿಗಳು, ನಾನು ಅಧಿಕಾರಿಗಳಲ್ಲಿ ಕೂಡ ಮನವಿ ಮಾಡ್ತೀನಿ, ವಿನಂತಿ ಮಾಡ್ತೀನಿ ನಾನು. ಸಾಮಾನ್ಯವಾಗಿ ಸರ್ಕಾರ ಬಗ್ಗೆ ಒಂದು ಏನಾದ್ರೂ ವಾಟ್ಸಪ್ ಬೇಸ್ ಮಾಡಿದ್ರೆ ಅಧಿಕಾರಿಗಳು ಬೆಳಗಟ್ಟಿಗೆ ಅರೆಸ್ಟ್ ಮಾಡ್ತಾರ. ಅಂದ್ರೆ ಒಬ್ಬ ಸರ್ಕಾರ ವಿರುದ್ಧ ಏನಾದ್ರು ಒಂದು ವಾಟ್ಸಪ್ ಬೇಸ್ ಮಾಡಿದ್ರೆ ಅರೆಸ್ಟ್ ಮಾಡಕ್ ಅವಕಾಶ ಐತಿ. ಆ ಬೇಕಾದ ನನ್ನ ಮಗ ಕತ್ತಿಡ್ಕೊಂಡು ಕಾಸು ಓಮ್ನ ಮೇಲೆ ತಿರ್ಗಾಡಿ ನೀವು ಅರೆಸ್ಟ್ ಮಾಡಕ್ ನಿಮ್ಗೆ ಅವಕಾಶ ಇಲ್ಲ, ನಿಮಗೆ ಶಕ್ತಿ ಇಲ್ಲ. ನಾವು ಹುಟ್ಟುತ್ತಾ ಕೊಯ್ಕಿಡ್ಕೊಂಡು ಬಂದವರು, ಹುಟ್ಟುತ್ತಾ ಕತ್ತಿಡ್ಕೊಂಡು ಬಂದವರು, ಹುಟ್ಟುತ್ತಾ ನಾವು ನಾಯಕರು ಈ ರಾಜ್ಯಕ್ಕೆ ನ್ಯಾಯ ಕೊಡ್ತಾರೆ. ಬಚ್ಚ ಇವತ್ತು ಒಂದು ಕತ್ತಿಡ್ಕೊಂಡು ರೀಲ್ಸ್ ಮಾಡಿ ನಮಗೆ ಅದ್ರಸಂತ ಕೆಲಸ ಮಾಡ್ತಾರೆ ಬಚ್ಚ. ನಾವು ಅದ್ರ ಮಂದೆಲ್ಲ ನಾವು SC ST ಅಂದ್ರೆ ಸುಡೋವ ಬೆಂಕಿದ್ದಂಗ. ಯಾವತ್ತಿಗೂ ನಮ್ಮನ್ನ ಬೆಂಕಿ ನಮ್ಮ ಹೊಟ್ಟೆ ನೀವೇನು ಹುಡುಲಾಗ ಕಟ್ಕೊಂಡ್ರೆ ನಾವ್ ಹಂಗೆ ಬಿಡಲ್ಲ. ಇವತ್ತು ಗವಿಸಿದ್ದಪ್ಪ ಒಬ್ಬತ್ತ ಸತ್ತಿಲ್ಲ, ಗವಿಸಿದ್ದಪ್ಪ ಒಬ್ಬತ್ತ ಬಿಡಾಗಿಲ್ಲ. ನಾನು ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಸಾರ್ ನೀವು ಅಧಿಕಾರಿಗಳದ್ರಿ, ಇವತ್ತು ಜಿಲ್ಲಾಧಿಕಾರಿ SP ಇರ್ಲಿ, DSP ಇರ್ಲಿ, CPI ಇರ್ಲಿ, ನೀವು ಯಾವ ರೀತಿ ನಮ್ಮ ಕಾರ್ಯಕರ್ತ ನೀವು ಅರೆಸ್ಟ್ ಮಾಡಕ್ ಪ್ರಯತ್ನ ಮಾಡ್ರಿ. ನೀವು ಅವತ್ತೆ ಅವ್ನು ರೀಲ್ಸ್ ಮಾಡಿದ್ರೆ ಅರೆಸ್ಟ್ ಮಾಡಿದ್ರೆ ಇವತ್ತು ಗವಿಸಿದ್ದಪ್ಪ ಕೊಲೆ ಆಗ್ತಿದ್ದಿಲ್ಲ, ಅದು ನಿಮ್ ನೆನಪಿರ್ಲಿ. ಆದ್ರೆ ಇಂಥ ನ್ಯಾಯ ನಮ್ಮ ಒಂದು ಯುವಕ ಇವತ್ತು ಈ ಪ್ರಪಂಚದಾಗ ತಾವೇ ಹೇಳ್ತೀರಿ, ಯಾವಾಗ ಧರ್ಮದಲ್ಲಿ ಪ್ರೀತಿ ಮಾಡಿದ್ರೆ ಅಂತ ತಪ್ಪಿಲ್ಲ, ಸಂವಿಧಾನಬದ್ಧವಾಗಿ ಅಂತ ಹೇಳ್ತೀರಿ. ಪ್ರೀತಿ ಮಾಡಿದ್ರೆ ಕೊಲೆ ಮಾಡಂತ ಕೆಲಸ ಇವತ್ತು ಮುಸಲ್ಮಾನ್ ಬಾಂಧವರು ಯುವಕರು ಮಾಡ್ತಾರೆ. ನೀವೆಲ್ಲರೂ ಅರೆಸ್ಟ್ ಮಾಡಿರಿ, ಆದ್ರೆ ಅವ್ರು ಕಠಿಣ ಶಿಕ್ಷೆ ಆಗ್ಬೇಕು. ಇವತ್ತು ನಮ್ಮ ಹಿಂದೂ ಯುವಕ ಕಾರ್ಯಕರ್ತರ ನ್ಯಾಯ ಸಿಗುವವರೆಗೆ ಇವತ್ತು ಎಲ್ಲ ಲಿಂಗನ ಕೊಲೆ ಯಾವ ರೀತಿ ನಾವು ಹೋರಾಟ ಮಾಡಿದ್ವಿ 11 ದಿನ, ಇವತ್ತು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅದೇ ತರ 11 ದಿನ ಹೊತ್ತು ಹೋರಾಟ ಮಾಡಂತ ಕೆಲಸ ನಾವೆಲ್ಲರೂ ಮಾಡ್ತಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.